ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಸಳೆ ಸೊಪ್ಪಿನಿಂದ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಸ್ವಲ್ಪ ಬಸಳೆ ಎಲೆಗಳನ್ನು ತಗೊಂಡಿದ್ದೇನೆ. ಇದಕ್ಕೆ ದಂಟು ಬೇಡ, ಖಾಲಿ ಎಲೆಗಳು ಮಾತ್ರ. ಇದನ್ನು ಫಸ್ಟ್ ಚಂದ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಬಾಣಲೆಯಲ್ಲಿ ಏನೂ ಹಾಕದೆ ಖಾಲಿ ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೇನೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇಷ್ಟು ತುಂಬ ಯಾಕೆ ತಂಬುಳಿಗೆ ಅಂತ ಅನ್ಕೋಬೋದು. ಇದು ಸೊಪ್ಪಾದ ಕಾರಣ ಬಾಡಿ ಹೋದ ಮೇಲೆ ತುಂಬಾ ಸ್ವಲ್ಪ ಆಗುತ್ತೆ. ಹಾಗಾಗಿ ಇದನ್ನು ಚಂದವಾಗಿ ಬಾಡಿಸ್ಕೊಳ್ಬೇಕು, ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ರೋಸ್ಟ್ ಆಗುವಾಗೆ, ತುಂಬ ರೋಸ್ಟ್ ಆಗಲ್ಲ, ಇಷ್ಟು ಫುಲ್ ಬಾಡಿ ಹೋದರೆ ಸಾಕು. ಇದಕ್ಕೇ ಹಸಿಮೆಣಸು ಕೂಡ, ಒಂದು ಹಸಿಮೆಣಸು ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದರ ಜೊತೆನೇ ಚಂದ ಮಾಡಿ ಹುರ್ಕೊಳ್ಬೇಕು. ಇನ್ನೂ ಕೂಡ ನಾನು ಎಣ್ಣೆ ಎಲ್ಲ ಏನೂ ಹಾಕಲಿಲ್ಲ, ಖಾಲಿ ಸೊಪ್ಪು ಮತ್ತು ಮೆಣಸು ಹಾಕಿ ಚಂದ ಮಾಡಿ ಹುರ್ಕೊಳ್ತಾ ಇದ್ದೇನೆ. ಹೀಗೆ ಹುರಿಯೋದ್ರಿಂದ ಹಸಿಮೆಣಸಿನ ಸ್ಮೆಲ್ ಕೂಡ ಹೋಗತ್ತೆ. ಹುರಿದದ್ದು ಸಾಕು. ಇದಕ್ಕೇ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಪರಿಮಳಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಕೂಡ ಸೇರಿಸ್ಕೊಂಡು ಒಂದು ನಿಮಿಷದಷ್ಟು ಹುರಿತಾ ಇದ್ದೇನೆ. ಇದು ತುಂಬ ಹುರಿಬೇಕು ಅಂತ ಇಲ್ಲ. ಸ್ಟಾರ್ಟಿಂಗ್ ನಾನು ಎಷ್ಟು ಸೊಪ್ಪು ಹಾಕಿದ್ದೆ, ಈಗ ಎಷ್ಟು ಸ್ವಲ್ಪ ಸೊಪ್ಪು ಬಾಡಿ ಆದ ಮೇಲೆ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅದು ರೆಡಿಯಾಗಿದೆ. ಇನ್ನು ನಾವು ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದು ಸಣ್ಣ ತುಂಡು ಹುಣಸೆ ಹಣ್ಣು. ಹುಣಸೆ ಹಣ್ಣು ಬೇಕು ಅಂತ ಇಲ್ಲ, ಹುಳಿ ಮಜ್ಜಿಗೆ ಇದ್ದರೆ ಹುಣಸೆ ಹಣ್ಣು ಬೇಡ. ನನ್ನ ಹತ್ರ ಹುಳಿ ಮಜ್ಜಿಗೆ ಯಾವಾಗಲೂ ಇರಲ್ಲ, ಹಾಗಾಗಿ ನಾನು ಹುಣಸೆ ಹಣ್ಣನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಹುಣಸೆ ಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳಿ, ಹುಳಿ ಮಜ್ಜಿಗೆ ಇದ್ದರೆ ಹುಣಸೆ ಹಣ್ಣು ಬೇಡ. ನೀವು ನೋಡ್ಬೋದು, ನಾನು ಸಣ್ಣ ತುಂಡು ಹುಣಸೆ ಹಣ್ಣು ಹಾಕಿದ್ದೇನೆ. ಮಿಕ್ಸಿ ಜಾರಲ್ಲಿ ನೈಸಾಗಿ ರುಬ್ಬಿ ತೆಗೆದಿಟ್ಕೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿ ನಾನು ರುಬ್ಬಿಟ್ಕೊಂಡಿದ್ದೇನೆ. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಇದಕ್ಕೆ ಒಂದೆರಡು ಚಮಚದಷ್ಟು ತೆಂಗಿನೆಣ್ಣೆ, ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಉದ್ದಿನಕಾಳು, ಒಂದು ಅರ್ಧ ಒಣಮೆಣಸನ್ನು ಸಣ್ಣದಾಗಿ ತುಂಡು ಮಾಡಿ ಎಣ್ಣೆ ಬಿಸಿಯಾದ ಮೇಲೆ ಎಣ್ಣೆಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ಸಾಸಿವೆ ಚಟಪಟ ಹೇಳಿದ ಕೂಡಲೇ ಉದ್ದಿನಕಾಳು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದ ಮೇಲೆ ನಾನಿದಕ್ಕೆ ಒಂದು 5-6 ಬೇವಿನ ಸೊಪ್ಪು, ಒಗ್ಗರಣೆ ಸೊಪ್ಪನ್ನು ಹಾಕಿ ಹುರ್ಕೊಳ್ತಾ ಇದ್ದೇನೆ. ನಮ್ಮದು ಒಗ್ಗರಣೆ ರೆಡಿ ಆಯಿತು. ಜಾರಿನಿಂದ ಪಾತ್ರೆಗೆ ನಾನು ರುಬ್ಬಿದ ಮಿಶ್ರಣವನ್ನು ಹಾಕಿದ್ದೇನೆ. ಅದರ ಜೊತೆ ಜಾರಿಗೆ ಸ್ವಲ್ಪ ನೀರು ಹಾಕಿ ಈ ಪಾತ್ರೆಗೆ ಸೇರಿಸ್ಕೊಂಡಿದ್ದೇನೆ. ಹಾಗೆ ಒಗ್ಗರಣೆಯನ್ನು ಕೂಡ ಇದೇ ಪಾತ್ರೆಗೆ ಹಾಕ್ಕೊಂಡೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಮೊಸರು ಅಥವಾ ಹುಳಿ ಮಜ್ಜಿಗೆಯನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಹುಳಿ ಮಜ್ಜಿಗೆ ಆದರೆ ತಂಬುಳಿಗೆ ತುಂಬ ಒಳ್ಳೆಯದಾಗ್ತದೆ. ನನ್ನ ಹತ್ರ ಹುಳಿ ಮಜ್ಜಿಗೆ ಇರುವುದಿಲ್ಲ, ಹಾಗಾಗಿ ನಾನು ಪ್ಯಾಕೆಟ್ ಮೊಸರನ್ನೇ ಹಾಕ್ಕೊಂಡಿದ್ದೇನೆ, ನಂದಿನಿ ಮೊಸರನ್ನೇ. ನಮ್ಮದು ಬಸಳೆ ಸೊಪ್ಪಿನ ತಂಬುಳಿ ರೆಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗಂತೂ ಬೇಸಿಗೆಗಾಲ ಶುರುವಾಗಿದೆ, ದೇಹಕ್ಕೆ ಕೂಡ ಇದು ತಂಪು. ಇದು ಬೆಳ್ತಿಗೆ ಅನ್ನದ ಜೊತೆ ತುಂಬಾ ಚೆನ್ನಾಗಾಗುತ್ತೆ.